Very good morning. 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದರೆ 17 ಚಾಪ್ಟರ್ ಏನಪ್ಪ ಅಂದರೆ ಒಂದು ಪದ್ಯ ಕಬೀರ್ ಕೆ ದೋಹೆ, ಹೌದಾ? ಹಾಗಾದರೆ ಶಬ್ದಾರ್ಥಗಳನ್ನ ನೋಡೋಣ. ಬಾಣಿ ಬಾಣಿ ವಾಣಿ ವಾಣಿ ವಚನ್ ಮಾತು, ಹೌದಾ? ಸ್ಪೀಚ್ ಅಂತ ಕರಿತೀವಿ, ಹೌದಾ? ಟಾಕ್. ಆಪ ಆಪ ಅಹಂಕಾರ ಗರ್ವ ಘಮಂಡ ಅಹಂಕಾರ ಈಗೋ, ಹೌದಾ? ಖೋಯ್ ಖೋಯ್ ಗವಾನ ಛೋಡ್ ದೇನಾ ನಷ್ಟ ಕರ್ನಾ ಕಳೆದುಕೊಳ್ಳು, ಓಕೆ ಲೆಫ್ಟ್. ಔರತ್ ದೂಸರೆ ಲೋಗೋ ಕೋ ಔರೋ ಕೋ ಔರನ್ ಅಂತ, ಔರನ್ ದೂಸರೆ ಲೋಗೋ ಕೋ ಔರೋ ಕೋ ಬೇರೆಯವರಿಗೆ, ಅಂಡ್ the persons. Sheetal Sheetal ಥಂಡಾ ತಣ್ಣಗೆ, ಕೂಲ್ ಅಂತ ಕರಿಬೋದು, ಕೋಲ್ಡ್ ಅಂತ ಕರಿಬೋದು. ಇನ್ನು ಶಬ್ದಾರ್ಥ ಸಾಚ್ ಸಾಚ್ ಸಚ್ ಸತ್ಯ, ಹೌದಾ? ಟ್ರೂ. ಬರಾಬರ್ ಬರಾಬರ್ ಸಮಾನ್, ಹೌದಾ? ಸಮಾನ್ ಎದುರಿಸು, ಟು ಡಿಫೆಂಡ್. ತಪ್ ತಪಸ್ಯ ಸಾಧನ ತಪಸ್ಸು, ಓಕೆ ಡಿವೈನ್ ಅಂತ ಹೇಳ್ಬೋದು, ಟು ಡಿವೈನ್ ಅಂತ ಹೇಳ್ಬೋದು. ಜಾಕೆ ಜಾಕೆ ಜಿಸ್ಕೆ ಇವರ, ಹೌದಾ? ಇವರ ದೋಸ್. ತಾಕೆ ತಾಕೆ ಉಸ್ಕೆ ಅವರ, ಹೌದಾ? ದೇರ್ ಅಂತ ಹೇಳ್ಬೋದು. ಹಿರ್ದೆ ಹಿರ್ದೆ ಹೃದಯ, ದಿಲ್ ಹೃದಯ ಹಾರ್ಟ್. ಆಫಾ ಆಫಾ ಭಗವಾನ್, ಆಫಾ ಭಗವಾನ್ ಪರಮಾತ್ಮ ಭಗವಂತ ಗಾಡ್. ನೆಕ್ಸ್ಟ್ ಶಬ್ದಾರ್ಥ ಮೂರನೇ ಸ್ಟಾನ್ಸದು. ಬಡ ಬಡ ಲಂಬ ಚೌಡ ಅಧಿಕ್ ಊಂಚ ಬಹಳ ಎತ್ತರವಾದ, ಹೌದಾ? ಹೈಯೆಸ್ಟ್ ಹೈಟ್ ಅಂತ ಹೇಳ್ತೀವಿ ನಾವು. ಭಯ ಭಯ ಹೋನ ಬಣ್ಣ ಆಗುವುದು, ಹೌದಾ? ಹ್ಯಾಪನ್ ಅಂತ ಹೇಳ್ಬೋದು. ಖಜೂರ್ ಕಾ ಪೇಡ್ ಖಜೂರ್ ಕಾ ಪೇಡ್ ತಾಡ್ ಜೈಸಾ ಏಕ್ ಲಂಬಾ ಪೇಡ್, ತಾಡ್ ಜೈಸಾ ಏಕ್ ಲಂಬಾ ಪೇಡ್ ಖರ್ಜೂರದ ಹಣ್ಣು, ಹೌದಾ? ಡೇಟ್ಸ್ ಟ್ರೀ ಅಂತ ಹೇಳ್ಬೋದು. ಪತಿ ಪತಿ ಪತಿಕ್ ರಾಹಿ, ಪತಿ ಪತಿಕ್ ರಾಹಿ ದಾರಿ ಹೋಕ ಟ್ರಾವೆಲರ್ ಅಂತ ಹೇಳ್ಬೋದು. ಇನ್ನು ಶಬ್ದಾರ್ಥ ಸುಮೀರನ್ ಸುಮೀರನ್ ಸ್ಮರಣ್ ಕರ್ಣ ಯಾದ್ ಕರ್ಣ ನೆನಪಿಸು, ಓಕೆ ರೀಮೆಮರೈಸ್ ರಿಮೆಂಬರ್. ಕಾಹೆ ಕಾಹೆ ಕ್ಯೂ ಕಿಸ್ ಲಿಯೆ ಕಿಸ್ ಕಾರಣ ಯಾಕೆ, ಹೌದಾ? ಯಾವ ಕಾರಣಕ್ಕಾಗಿ, ಹೌದಾ? ವೈ ವಾಟ್ಸ್ ರೀಸನ್ ಅಂತ ಹೇಳ್ಬೋದು. ಕೋಯ್ ಕೋಯ್ ಕೊಯ್ ಯಾರಾದರೂ ಯಾರೋ, ಹೌದಾ? ಹೂಮ್. ಇನ್ನು ಹೋಯ್ ಹೋಯ್ ಹೋತೆ ಹೇ ಆಗುತ್ತದೆ, ಹ್ಯಾಪನ್. ಇನ್ನು ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಏಕ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೇಸಿ ಏಕ ವಾಕ್ಯ ಮೇ ಉತ್ತರ ಲಿಖಿಯೇ, ಹೌದಾ? ಮೊದಲನೇ ಪ್ರಶ್ನೆ, ಕೇಸಿ ವಾಣಿ ಬೋಲ್ನಿ ಚಾಹಿಯೆ, ಎಂತಹ ಮಾತುಗಳನ್ನು ಆಡಬೇಕು? ಸೌಮ್ಯ ಏವಂ ಮಧುರವಾಣಿ ಬೋಲ್ನಿ ಚಾಹಿಯೆ, ಸೌಮ್ಯ ಮತ್ತು ಮಧುರವಾದ ಮಾತುಗಳನ್ನು ಆಡಬೇಕು. ಎರಡನೇ ಪ್ರಶ್ನೆ, ಕಬೀರ್ ಸತ್ಯ ಔರ್ ಝೂಟ್ ಕೋ ಕಿಸ್ಕೆ ಸಮಾನ್ ಮಾನ್ತೆ ಹೈ? ಕಬೀರ್ ಅವರು ಸತ್ಯ ಮತ್ತು ಸುಳ್ಳನ್ನು ಯಾವುದರ ಸಮಾನ ಅಂತ ತಿಳಿದಿದ್ದಾರೆ? ಕಬೀರ್ ಸತ್ಯ ಕೋ ಭಗವಾನ್ ಔರ್ ಝೂಟ್ ಕೋ ಪಾಪ್ ಕೆ ಸಮಾನ್ ಮಾನ್ತೆ ಹೈ. ಕಬೀರ್ ಅವರು ಸತ್ಯವನ್ನು ದೇವರು ಮತ್ತು ಸುಳ್ಳನ್ನು ಪಾಪ ಇದರ ಸಮಾನವಾಗಿ ಕಾಣ್ತಾರೆ. ಕಿಸ್ಕೆ ಹೃದಯ ಮೇ ಈಶ್ವರ ರಹತಾ ಹೈ? ಯಾರ ಹೃದಯದಲ್ಲಿ ಈಶ್ವರ ಇರ್ತಾನೆ? ಹಮೇಶಾ ಸತ್ಯ ಬೋಲ್ನೆ ವಾಲೋ ಕೆ ಹೃದಯ ಮೇ ಈಶ್ವರ ರಹತಾ ಹೈ. ಯಾವತ್ತೂ ಸತ್ಯವನ್ನು ನುಡಿಯುವವರ ಹೃದಯದಲ್ಲಿ ಈಶ್ವರ ಇರ್ತಾನೆ. ಖಜೂರ್ ಕೆ ಪೇಡ್ ಸೆ ಕಿಸೆ ಛಾಯಾ ನಹಿ ಮಿಲ್ತಿ? ಖಜೂರ್ ಕೆ ಪೇಡ್ ಸೆ ಯಾತ್ರಿಯೋ ಕೋ ಛಾಯಾ ನಹಿ ಮಿಲ್ತಿ. ಖಜೂರದ ಗಿಡದಿಂದ ಯಾರಿಗೆ ನೆರಳು ಸಿಗೋದಿಲ್ಲ? ಖಜೂರದ ಗಿಡದಿಂದ ಯಾತ್ರಿಗಳಿಗೆ ನೆರಳು ಸಿಗೋದಿಲ್ಲ. ಕ್ವಶನ್ ಮೇ ನಂಬರ್ 2, 3 ಯಾ 4 ವಾಕ್ಯೋ ಮೇ ಉತ್ತರ ಲಿಖಿಯೇ, 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ, ಖಜೂರ್ ಕೆ ಪೇಡ್ ಸೆ ಹಮೆ ಕ್ಯಾ ಸೀಖ್ ಮಿಲ್ತಿ ಹೈ? ಖಜೂರದ ಗಿಡದಿಂದ ನಮಗೆ ಯಾವ ಏನಪ್ಪ ಅಂದರೆ ಶಿಕ್ಷಣ ಸಿಗ್ತದೆ. ಖಜೂರ್ ಕೆ ಪೇಡ್ ಸೆ ಕಿಸಿ ಕೋ ಕೋಯಿ ಲಾಭ ನಹಿ ಮಿಲ್ತಾ ಹೈ. Is paid से राहगीरों को छाया नहीं मिलती और ना ही उसके फल उनके हाथ लगते हैं। मनुष्य को खजूर के पेड़ के जैसा नहीं होना चाहिए, बल्कि परोपकारी होना चाहिए। ನೋಡ್ರಿ, ಖಜೂರ್ ಕೆ ಪೇಡ್ ಸೆ ಕಿಸಿ ಕೋ ಕೋಯಿ ಲಾಭ ನಹಿ ಮಿಲ್ತಿ, ಖಜೂರದ ಗಿಡದಿಂದ ಯಾರಿಗೂ ಯಾವುದೇ ಲಾಭವಾಗೋದಿಲ್ಲ. Is paid ಸೆ ರಾಹಗೀರೋ ಕೋ ಛಾಯಾ ನಹಿ ಮಿಲ್ತಿ, ಹೌದಾ? ಯಾತ್ರಿಕರಿಗೆ ಯಾವುದೇ ನೆರಳನ್ನು ಕೊಡೋದಿಲ್ಲ. ಔರ್ ನಹಿ ಉಸ್ಕೆ ಫಲ್ ಉನ್ಕೆ ಹಾತ್ ಲಗತೆ ಹೈ, ಆಮೇಲೆ ಆ ಯಾತ್ರಿಗಳಿಗೆ ಅವುಗಳ ಹಣ್ಣು ಕೂಡ ಸಿಗೋದಿಲ್ಲ. ಮನುಷ್ಯ ಕೋ ಖಜೂರ್ ಕೆ ಪೇಡ್ ಕೆ ಜೈಸೆ ನಹಿ ಹೋನಾ ಚಾಹಿಯೆ, ಮನುಷ್ಯನಿಗೆ ಖಜೂರದ ಗಿಡದ ಥರ ಆಗಬಾರ್ದು. ಬಲ್ಕಿ ಪರೋಪಕಾರಿ ಹೋನಾ ಚಾಹಿಯೆ, ಅದರ ಬದಲಾಗಿ ಪರೋಪಕಾರಿಯಾಗಬೇಕು. ಎರಡನೇ ಪ್ರಶ್ನೆ, ಮನಸೆ ಬುರೆ ವಿಚಾರ ಕೈಸೆ ಮಿಟ್ ಜಾತೆ ಹೈ? ಮನಸ್ಸಿನಲ್ಲಿರುವ ಕೆಟ್ಟ ವಿಚಾರಗಳು ಯಾವ ರೀತಿಯಾಗಿ ಅಳಿಸಿ ಹೋಗ್ತಾವ? जिस व्यक्ति के हृदय में सच्चाई होती है, जो सत्यवादी होता है और नेक रास्ते पर चलता है, ऐसे व्यक्ति के मन से बुरे विचार स्वयं मिट जाते हैं। ಯಾವ ವ್ಯಕ್ತಿ ಹೃದಯದಲ್ಲಿ ಸತ್ಯವಿದೆಯೋ, ಹೌದಾ, ಯಾವನು ಸತ್ಯವಾದಿಯಾಗಿದ್ದಾನೋ, ಆಮೇಲೆ ಒಳ್ಳೆಯ ಏನು ಸರಿಯಾದ ರಸ್ತೆಯಲ್ಲಿ ಸರಿಯಾದ ದಾರಿಯಲ್ಲಿ ಚಲಿಸ್ತಾನೋ, ಐಸೆ ವ್ಯಕ್ತಿ ಕೆ ಮನ್ ಮೇ ಸೆ, ಹೌದಾ, ಇಂತಹ ವ್ಯಕ್ತಿಗಳ ಹೃದಯದಿಂದ ಕೆಟ್ಟ ವಿಚಾರಗಳು ಅಳಿಸಿ ಹೋಗ್ತಾವ. ಕ್ವಶನ್ ನಂಬರ್ 3, ಹಮೆ ಕಿಸ್ ತರಹ ಕಿ ಬಾತೆ ಕರ್ನಿ ಚಾಹಿಯೆ? ನಾವು ಎಂತಹ ಮಾತುಗಳನ್ನು ಆಡಬೇಕಾಗಿದೆ? ಹಮೆ ಮಧುರ್ ಏವಂ ಮೀಠಿ ಬಾತೆ ಕರ್ನಿ ಚಾಹಿಯೆ. ನಮಗೆ ಮಧುರ ಮತ್ತು ಏನು ರುಚಿಯಾದ ಮಾತುಗಳನ್ನು ಆಡಬೇಕಾಗಿದೆ. ಹಮೆ ಕಡವೆ ಬೋಲ್ ನಹಿ ಬೋಲ್ನಾ ಚಾಹಿಯೆ. ಕೆಟ್ಟ ಮಾತುಗಳನ್ನು ನಾವು ಆಡಬಾರ್ದಾಗಿದೆ. ಕ್ವಶನ್ ನಂಬರ್ 4, ಭಗವಾನ್ ಕಾ ಸ್ಮರಣ ಮನುಷ್ಯ ಕಬ್ ಔರ್ ಕ್ಯೂ ಕರ್ತಾ ಹೈ? ಹೌದಾ, ದೇವರ ಸ್ಮರಣೆ ಮನುಷ್ಯ ಯಾವಾಗ ಮತ್ತು ಏಕೆ ಮಾಡುತ್ತಾನೆ? ಭಗವಾನ್ ಕಾ ಸ್ಮರಣ ಮನುಷ್ಯ ದುಃಖ और संकट काल में करता है। दुखों से छुटकारा पाने की उम्मीद में मनुष्य भगवान का स्मरण करता है। ಹೌದಾ, ದೇವರನ್ನ ಮನುಷ್ಯ ಸಂಕಟ ಕಾಲದಲ್ಲಿ, ದುಃಖ ಮತ್ತು ಸಂಕಟ ಕಾಲದಲ್ಲಿ ನೆನಪಿಸ್ಕೊಳ್ತಾನ. ದುಃಖ ಸೆ ಚುಟ್ಕಾರ ಪಾನೆ ಕಿ ಉಮ್ಮೀದ್ ಸೆ, ದುಃಖದಿಂದ ವಿಮುಕ್ತಿಯನ್ನ ಕೊಡೋಪ್ಪ ದೇವರೇ ಅಂತ ದೇವರನ್ನು ಸ್ಮರಿಸ್ಕೊಳ್ತಾನೆ. ಐದನೇ ಕ್ವಶನ್ನು, ಸಚ್ ಔರ್ ಝೂಟ್ ಮೇ ಕ್ಯಾ ಅಂತರ ಹೈ? ಹೌದಾ, ಸತ್ಯ ಮತ್ತು ಸುಳ್ಳಿನ ನಡುವೆ ಯಾವ ಅಂತರವಿದೆ? ಸಚ್ ತಪಸ್ಯಾಕೆ ಸಮಾನ ಹೋತಾ ಹೈ. ಸತ್ಯ ಏನಪ್ಪ ಅಂದರೆ ತಪಸ್ಸದ ಸಮಾನವಾಗಿದೆ. ಝೂಟ್ ಪಾಪ್ಗೆ ಸಮಾನ ಹೋತಾ ಹೈ. ಸುಳ್ಳು ಪಾಪದ ಸಮಾನವಾಗಿರ್ತದೆ. ಸತ್ಯಕ್ಕೆ ಜೀತ್ ಹೋತಿ ಹೈ, ಸತ್ಯದ ಗೆಲುವು ಆಗ್ತದ. ಜಬ್ಕಿ ಝೂಟ್ ಕಿ ಪರಾಜಯ ಹೋತಾ ಹೈ, ಅದರ ಬದಲಾಗಿ ಸುಳ್ಳಿನ ಪರಾಜಯವಾಗ್ತದ. ವಿಲೋಮ್ ಶಬ್ದಾರ್ಥ, ವಿಲೋಮಾರ್ಥಕ ಶಬ್ದ ಲಿಖಿಯೇ ಅಂತ ಕೇಳಿದ್ದಾರೆ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉದಾಹರಣೆ ಕೊಟ್ಟಿದ್ದಾರೆ, ಸತ್ಯ ಅಸತ್ಯ, ಹೌದಾ, ಟ್ರೂ ಫಾಲ್ಸ್, ಸತ್ಯ ಮತ್ತು ಸುಳ್ಳು ಅಂತ ಹೇಳ್ಬೋದು. ಧರ್ಮ ಅಧರ್ಮ, ಧರ್ಮ ಅಧರ್ಮ, ಹೌದಾ, ರಿಲಿಜನ್ ನಾನ್ ರಿಲಿಜನ್ ಅಂತ ಹೇಳ್ಬೋದು ಇದನ್ನು. ಅಥವಾ ಏನು ಟ್ರೂ ಆ್ಯಂಡ್ ಫಾಲ್ಸ್ ಅಂತಲೂ ಹೇಳ್ಬೋದು. ನ್ಯಾಯ ಅನ್ಯಾಯ, ನ್ಯಾಯ ಅನ್ಯಾಯ, ಹೌದಾ, ಜಸ್ಟಿಸ್ ಇನ್ಜಸ್ಟಿಸ್ ಅಂತ ಹೇಳ್ಬೋದು. ಹೌದಾ, ನ್ಯಾಯ ಅನ್ಯಾಯ, ಕನ್ನಡದಲ್ಲೂ ನ್ಯಾಯ ಅನ್ಯಾಯ ಆಗ್ತದೆ. ಚೇತ್ ಅಚೇತ್, ಚೇತ್ ಅಚೇತ್, ಹೌದಾ, ಚೇತ್ ಅಚೇತ್, ಚೇತ್ ಜೀವವಿರುವಂಥದ್ದು, ಅಚೇತ್ ಜೀವ ಇಲ್ಲದೇ ಇರುವುದು, ಲಿವಿಂಗ್ ನಾನ್ ಲಿವಿಂಗ್. ಹಿತ್ ಅಹಿತ್, ಹಿತ್ ಅಹಿತ್, ಹಿತ್ ಒಳ್ಳೇದು ಮಾಡೋದು, ಅಹಿತ್ ಕೆಟ್ಟದ್ದು ಮಾಡೋದು. Okay, good things bad things ಅಂತ ಹೇಳ್ಬೋದು. ಹಿತ್ ಅಹಿತ್. ಶಾಂತ್ ಅಶಾಂತ್, ಓಕೆ, ಶಾಂತ್ ಅಶಾಂತ್, ಕನ್ನಡದಲ್ಲೂ ಶಾಂತಿ ಅಶಾಂತಿ ಅಂತ ಹೇಳ್ತೀವಿ. ಪೀಸ್ ನಾನ್ ಪೀಸ್ಫುಲ್ ಅಂತ ಹೇಳ್ಬೋದು. ಸಫಲ್ ಅಸಫಲ್, ಹೌದಾ, ಸಫಲ ಅಸಫಲ, ಕನ್ನಡದಲ್ಲೂ ಸಫಲ ಮತ್ತು ಅಸಫಲ ಅಂತ ಹೇಳ್ತೀವಿ. ಸಕ್ಸಸ್, ಹೌದಾ, ಅನ್ಸಕ್ಸಸ್ಫುಲ್ ಅಂತ ಹೇಳ್ಬೋದು. ಇನ್ನು ಕ್ವಶನ್ ಮೇನ್ ನಂಬರ್ 4, ಉದಾಹರಣೆಗೆ ಅನುಸಾರ ಸಮಾನಾರ್ಥಕ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಹೌದಾ, ಅಪೇಕ್ಷ, ಅಪೇಕ್ಷ ಅಂದರೆ ಇಚ್ಛ, ಇಚ್ಛ ಇಚ್ಛೆ ಕನ್ನಡದಲ್ಲಿ. ಓಕೆ, To ಏನು to keep something, to take from other, ಹೌದಾ? ಇನ್ನು ಅಗ್ರಿ, ಅಗ್ರಿ ಆಗ್, ಆಗ್ ಅಗ್ನಿ ಜ್ವಾಲೆ ಅಂತ ಹೇಳ್ಬೋದು, ಫೈರ್. ಉತ್ತರ್, ಉತ್ತರ್ ಜವಾಬ್, ಜವಾಬ್ ಆನ್ಸರ್. ಕಣಕ್, ಕನಕ್ ಸೋನಾ ಗೋಲ್ಡ್. ನೆಕ್ಸ್ಟ್ ರಕ್ ಖಗ್, ಖಗ್ ಪಕ್ಷಿ ಬರ್ಡ್ಸ್ ಅಂತ ಹೇಳ್ಬೋದು. ಗುರು, ಗುರು ಶಿಕ್ಷಕ್, ಶಿಕ್ಷಕ್ ಟೀಚರ್. ನೆಕ್ಸ್ಟ್ ತಾರಾ, ತಾರಾ ನಕ್ಷತ್ರ, ನಕ್ಷತ್ರ ಸ್ಟಾರ್ಸ್. ಕ್ವಶನ್ ಮೇನ್ ನಂಬರ್ 5, ಉದಾಹರಣೆಗೆ ಅನುಸಾರ ಶಬ್ದಕ್ಕೋ ಅನ್ಯ ರೂಪ ಲಿಖಿ ಅಂತ ಕೇಳಿದಾರ, ಹೌದಾ? ನಮೂನಾ ಬಾಣಿ ವಾಣಿ, ಹೌದಾ? ಬಾಣಿ ವಾಣಿ. ಸಾಂಚ್ ಸತ್ಯ, ಸಾಂಚ್ ಸತ್ಯ. ಬಾಣಿ ಅಂದರೆ ವಾಣಿ, ಮಾತುಗಳು, ಹೌದಾ? ಸ್ಪೀಚ್. ಸಾಚ್ ಸತ್ಯ, ಸತ್ಯ, ಹೌದಾ? ಸತ್ಯ ಟ್ರೂ. ಆಮೇಲೆ ಹಿರದೆ, ಹಿರದೆ ಹೃದಯ ಹಾರ್ಟ್. ಶೀತಲ್ ಥಂಡ ಕೋಲ್ಡ್. ಜುಗ್ ಯುಗ್ ಸಮಯ, ಜುಗ್ ಯುಗ್ ಸಮಯ, ಸಮಯ ಟೈಮ್. ನೆಕ್ಸ್ಟ್ ಪಂಥಿ, ಪಂಥಿ ಯಾತ್ರಿ, ಯಾತ್ರಿ ಟ್ರಾವೆಲರ್. ಇನ್ನು ಕ್ವಶನ್ ಮೇನ್ ನಂಬರ್ 6, ಪದ್ಯ ಭಾಗ ಪೂರ್ಣ ಕೀಜಿಯೆ ಅಂತ ಕೇಳಿದ್ದಾರೆ. ऐसी बानी बोलिए मन का आपा खोई, औरन को शीतल करे आप हूँ शीतल होय. ದೋಹೆಗಳು ಏನಪ್ಪ ಅಂದರೆ ನಾವು ಎಷ್ಟು ಅರ್ಥ ಮಾಡ್ಕೊಳ್ತೀವೋ ಅಷ್ಟು ಗೂಢಾರ್ಥಗಳನ್ನು ಒಳಾರ್ಥಗಳನ್ನು ಹೊಂದಿರ್ತಾವೆ. ಸಾಂಚ್ ಬರಾಬರ್ ತಪ್ ನಹಿ ಝೂಟ್ ಬರಾಬರ್ ಪಾಪ್, ಜಾಕೆ ಹಿರ್ದಾ ಸಾಚ್ ಹೈ ತಾಕೆ ಹೃದಯ ಆಪ್, ತಾಕೆ ಹೃದಯ ಆಪ್. क्वेश्चन में नंबर 7, नीचे लिखे शब्दों को उलट कर लिखिए, देखिए इनसे कौन से शब्द बनते हैं। नाच, नाच चना, ಹೌದಾ? ನಾಚ್ ಕುಡಿ, ಚನ ಬೇಳೆ. ಯಾದ್, ಯಾದ್ ನೆನಪು, ದಯಾ ದಯೆ. ರಮ, ರಮ ಹೆಸರು, ಮಾರ್ ಹೊಡಿ. ನವ್, ನವ್ ಏನಪ್ಪ ಅಂದ್ರೆ ಹೊಸದು, ಒನ್ ಅರಣ್ಯ. ಲತಾ, ಲತಾ ಬಳ್ಳಿ, ತಾಲ್, ತಾಲ್ ಕೆರೆ. ಹರ, ಹರ ಹಸಿರು, ರಾಹ ಹಾದಿ. ನದಿ, ನದಿ, ನದಿ ಕನ್ನಡದಲ್ಲೂ. ಆಮೇಲೆ ನದಿಯನ್ನು ಉಲ್ಟಾ ಮಾಡಿದಾಗ ದಿನ್, ದಿನ್ ಹಗಲು. ಕ್ವಶನ್ ಮೇನ್ ನಂಬರ್ 8, ನೀಚೆ ಲಿಖೆ ಶಬ್ದೋं को ಉಚಿತ ವರ್ಗೋ ಕೆ ಅಂತರ್ಗತ ಲಿಖಿಯೇ ಅಂತ ಕೇಳಿದಾರೆ. ಹಂಗಾರೆ ಪೀಪಲ್ಲ, ವಸಂತ, ರವಿವಾರ, ಶನಿವಾರ, ಗ್ರೀಷ್ಮ, ಹೋಲಿ, ನೀಮ್, ದಶಹರಾ, ಅಕ್ಟೋಬರ್, ಖಜೂರ್, ಹೇಮಂತ್, ತಾಡ್, ಸಿತಂಬರ್, ಮಂಗಳವಾರ, ಈದ್, ಕ್ರಿಸ್ಮಸ್, ವರ್ಷ, ಮೈ, ಬುಧವಾರ, ಫರ್ವರಿ, ಈ ರೀತಿ ಇದಾವೆ. ಹಂಗಾರೆ ದಿನ್ ದಿನ್ ಯಾವ್ಯಾವ ಕೊಟ್ಟಿದ್ದಾರೆ? ರವಿವಾರ, ಶನಿವಾರ, ಮಂಗಳವಾರ, ಬುಧವಾರ ಕೊಟ್ಟಿದ್ದಾರೆ. ಅವುಗಳನ್ನು ದಿನಗಳಲ್ಲಿ ಹಾಕಿದ್ವಿ. ಇನ್ನು ಮಹಿನಾ ಸಿತಂಬರ್ ಕೊಟ್ಟಿದ್ದಾರೆ, ಅಕ್ಟೋಬರ್ ಕೊಟ್ಟಿದ್ದಾರೆ, ಮೈ ಕೊಟ್ಟಿದ್ದಾರೆ, ಫರ್ವರಿ ಕೊಟ್ಟಿದ್ದಾರೆ. ಅವುಗಳನ್ನು ಅಲ್ಲಿ ಆ ಕಾಲಮ್ದಲ್ಲಿ ಇಟ್ಟಿದ್ವಿ. ಇನ್ನು ಋತು, ವರ್ಷ ಋತು ಕೊಟ್ಟಿದ್ದಾರೆ, ವಸಂತ ಋತು ಕೊಟ್ಟಿದ್ದಾರೆ, ಗ್ರೀಷ್ಮ ಋತು ಕೊಟ್ಟಿದ್ದಾರೆ, ಹೇಮಂತ ಋತು ಕೊಟ್ಟಿದ್ದಾರೆ. ಹಂಗಾರೆ ಆ ಋತುಗಳಲ್ಲಿ ಬಂತು. ಇನ್ನು ಪೇಡ್, ಪೇಡ್ ಯಾವ್ಯಾವ ಕೊಟ್ಟಿದ್ದಾರೆ? ಪೀಪಲ್ ಕೊಟ್ಟಿದ್ದಾರೆ, ನೀಮ್ ಕೊಟ್ಟಿದ್ದಾರೆ, ಖಜೂರ್ ಕೊಟ್ಟಿದ್ದಾರೆ, ತಾಡ್. ಆಮೇಲೆ ತ್ಯೋಹಾರ್ ಯಾವುದು? ದಶಹರಾ, ಹೋಲಿ, ಕ್ರಿಸ್ಮಸ್, ಈದ್, ಇವೆಲ್ಲ ತ್ಯೋಹಾರಗಳು. ಇನ್ನು ಕ್ವಶನ್ ಮೇನ್ ನಂಬರ್ 9, ವಾಕ್ಯ ಶುದ್ಧ ಕೀಜಿಯೇ. ಮೋಹನ್ ಕಾ ಮಾ ಬೀಮಾರ್ ಹೈ. ಮೋಹನ್ನ ತಾಯಿ, ಮೋಹನ್ ಕಿ ಮಾ, ಮೋಹನ್ ಕಾ ಆಗಬಾರ್ದು, ಮೋಹನ್ ಕಿ ಮಾ ಬಿಮಾರ್ ಹೈ. ವಾಕ್ಯವನ್ನು ಶುದ್ಧ ಮಾಡ್ರಿ ಅಂತ ಹೇಳಿದ್ದಾರೆ. ಹಮಾರಿ ಭಾಷಾ ಕೆ ನಾಮ್ ಹಿಂದಿ ಹೈ. ಹಮಾರಿ ಭಾಷಾ ಕಾ ನಾಮ್ ಹಿಂದಿ ಹೈ, ಕೆ ಅಲ್ಲ, ಹಮಾರಿ ಭಾಷಾ ಕಾ ನಾಮ್ ಹಿಂದಿ ಹೈ. ದಿಲ್ಲಿ ಭಾರತ್ ಕಿ ರಾಜಧಾನಿ ಹೈ. ಹೌದಾ? ದಿಲ್ಲಿ ಭಾರತ್ ಕಿ ರಾಜಧಾನಿಯ ಅಲ್ಲ, ರಾಜಧಾನಿ ಒಂದೇ ಒಂದದು, ರಾಜಧಾನಿ ಹೈ. ಇನ್ನು ಕೃಷ್ಣ, ಗೋದಾವರಿ, ಕಾವೇರಿ ದಕ್ಷಿಣ ಭಾರತ್ ಕಿ ನದಿಯಾ ಹೈ ಆಗಬೇಕದು. ಹೌದಾ? ಕೃಷ್ಣ, ಗೋದಾವರಿ, ಕಾವೇರಿ ದಕ್ಷಿಣ ಭಾರತ್ ಕಿ ನದಿಯಾ ಹೈ. ಸಚ್ ಕಾ ವಿಲೋಮ್ ಶಬ್ದ ಝೂಟ್, ಝೂಟ್ ಹೈ. ಹೌದಾ? ಸಚ್ ಕಾ ವಿಲೋಮ್ ಝೂಟ ಅಲ್ಲ, ಝೂಟ ಅಂದರೆ ಇನ್ನೊಬ್ಬರು ತಿಂದು ಬಿಟ್ಟಿದ್ದು, ಝೂಟ್ ಅಂದರೆ ಸುಳ್ಳು, ಝೂಟ್ ಹೈ. ಇನ್ನು ಶೀತಲ್ ಕಾ ಅರ್ಥ ಥಂಡಾ ಹೈ. ಶೀತಲ್ತಾ ಕಾ ಅರ್ಥ ಥಂಡಾ ಹೈ. ಶೀತಲ್ತಾ ಅಲ್ಲ, ಶೀತಲ್ ಕಾ ಅರ್ಥ ಥಂಡಾ ಹೈ. ಶೀತಲತಾ ತಣ್ಣಗಾಗಿರು. ಅಧ್ಯಾಪಿಕಾ ಪಾಠ ಪಡ್ತಾ ಹೈ ಇಲ್ಲ, ಅಧ್ಯಾಪಿಕಾ ಪಾಠ ಪಡ್ತಿ ಹೈ ಆಗಬೇಕು ಅಥವಾ ಅಧ್ಯಾಪಕ್ ಪಾಠ ಪಡ್ತಾ ಹೈ ಆಗಬೇಕು. ಅಧ್ಯಾಪಿಕಾ ಅಂತ ಕೊಟ್ಟಿದ್ದಾರೆ ಅಂದರೆ ಪಾಠ ಪಡ್ತಿ ಹೈ, ಅಧ್ಯಾಪಕ್ ಪಾಠ ಪಡ್ತಾ ಹೈ. ಶಬ್ದೋ को शुद्ध कीजिए. ಏನು ಸಮುದ್ರ, ಸಮುದ್ರ, ಹೌದಾ? ನೋಡ್ರಿ, ನದ್ ಒತ್ತು ಹಚ್ಚಿದ್ರೆ ಅದು ತಪ್ಪಾಗ್ತದೆ, ಸಮುದ್ರ. ಇನ್ನು ಕಕ್ಷ, ಕಕ್ಷ ನೋಡ್ರಿ ಯಾವುದು ಕರೆಕ್ಟ್ ಫಾರ್ಮ್ ಇದೆ. ಪಕ್ಷಿ ಯಾವುದು? ಪಂಕ್ಷಿ ಮಾಡಿದಾರೆ, ಅದು ಪಕ್ಷಿ ಆಗಬೇಕು. ಸಂಧ್ಯಾ, ಹೌದಾ? ಪೂಜೆ ಕೊಟ್ಟಿಲ್ಲ, ಅದು ಸಂಧ್ಯಾ ಆಗಬೇಕು. ಕ್ರಮ್ ಕರ್ಮ ಆಗಬೇಕು. ಮೀಠಿ ಮೀಠಿ ಆಗಬೇಕು. ಕ್ವಶನ್ ಮೇ ನಂಬರ್ 11, निम्नलिखित शब्दों एक जैसे लगते हैं परंतु इनके अर्थ समान नहीं है। अर्थ लिखकर वाक्य में प्रयोग कीजिए। बाघ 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 व्याघ्र, बाघ जंगल में रहता है। बाघ भाग दौड़ना क्रियापद। चोर भाग गया, चोर भाग गया। बाघ भाग ನೋಡ್ರಿ, ಎರಡು ಪದಪ್ರಯೋಗ ಒಂದೇ ಇದ್ರೂ ಅರ್ಥ ಬೇರೆ. ಬಾಗ್ ಬಾಗ್ ಜಂಗಲ್ ಕಾ ಮೇ ರಹತಾ ಹೈ, ಹೌದಾ? ಸಿಂಹ ಅರಣ್ಯದಲ್ಲಿರ್ತದೆ. ಆಮೇಲೆ ಭಾಗ್, ಭಾಗ ಅಂದರೆ ಓಡು, ಹೌದಾ? ಚೋರ್ ಭಾಗ ಗಯ, ಹೌದಾ? ಅಣಲ್ ಅಣಿಲ್, ಅಣಲ್ ಅಣಿಲ್, ಅಣಲ್ ಆಗ. ಜಂಗಲ್ ಮೇ ಅಣಲ್ ಕಾ ದೃಶ್ಯ ಭಯಾನಕ ಥಾ. ಅನಿಲ್.
ಅನಲ್, ಅನಲ್ ಆಗ್. जंगल में अनल का दृश्य भयानक था. अनिल, अनिल हवा. छठी घाटी में शीतल अनिल बह रही थी. ಇನ್ನು ಪರಿಣಾಮ, ಹೌದಾ? ಪರಿಮಾಣ, ಪರಿಣಾಮ ನೋಡ್ರಿ. अच्छे परिणामों के लिए मेहनत ज़रूरी है. ಇನ್ನು ಪರಿಮಾಣ रुद्ध कम परिणाम में भोजन करते हैं. माता, माथा, माता, भारत माता महान है. माथा, पुजारी ने मेरे माथे पर तिलक लगाया. क्वेश्चन नंबर 5, बाल, भाल, बाल केश, नई बाल कटाता है. भाल मस्तक, मैंने शिवाजी की तस्वीर में बालचंद्र को देखा. और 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 ಅಂತ, और मैं उत्तर दिशा की ओर चलने लगा. और लव और कुश भाई थे. ಹೌದಾ? और ಅಂದರೆ ಮತ್ತು, और ಅಂದರೆ ಆ ಕಡೆ. ಇನ್ನು ಕ್ವಶನ್ ನಂಬರ್ 12, कन्नड़ या अंग्रेजी में अनुवाद कीजिए. कबीरदास एक भक्त कवि है. ಕಬೀರ್ ದಾಸ್ ಒಬ್ಬ ಭಕ್ತ ಕವಿಯಾಗಿದ್ದಾರೆ. ಕೋಮಲ್ ವಚನ್ ಸೆ ಮನ್ ಕೋ ಶೀತಲತಾ ಮಿಲ್ತಿ ಹೈ. ಮೃದುವಾದ ಮಾತುಗಳಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. झूठ के समान कोई पाप नहीं है. ಸುಳ್ಳಿಗೆ ಸಮಾನವಾದ ಪಾಪವೂ ಇಲ್ಲ. पेड़ों से पथिकों को छाया मिलती है. ಮರಗಳಿಂದ ಪ್ರಯಾಣಿಕರಿಗೆ ನೆರಳು ಸಿಗುತ್ತದೆ. मन की शुद्धि ही भगवान की पूजा है. ಮನಸ್ಸಿನ ಶುದ್ಧಿಯೇ ಭಗವಂತನ ಪೂಜೆ. अतिरिक्त प्रश्नोत्तर जोड़कर लिखिए. कबीर का पालन पोषण नीरू और नीमा ने किया. नेक्स्ट, वाणी के डिक्टेटर, वाणी के डिक्टेटर कबीरदास, वाणी के डिक्टेटर कबीरदास. थर्ड वन, कबीर की रचना, कबीर की रचना बीजक. फोर्थ वन, झूठ असत्य, असत्य पाप के समान है. ಆಮೇಲೆ खजूर, खजूर का पेड़, खजूर का पेड़ ऊंचा होता है. ನೋಡಿ, खजूर का पेड़ ऊंचा होता है. झूठ असत्य पाप का समान होता है. कबीर के रचना बीजक, ಹೌದಾ? ಆಮೇಲೆ ವಾಣಿ के dictator Kabir Das. Next first one ಇದು ಕಬೀರ್ ಕಾ ಪಾಲನ್ ಪೋಷಣ್ ನೀರು और ನೀಮ, ಹೌದಾ? ಇವೇನಾಗ್ತವೆ ಅಂದರೆ ಮ್ಯಾಚ್ ಆಗ್ತವೆ. ನೆಕ್ಸ್ಟು पूरक वाचन. सीखे हमें दो अच्छी बातें, सीखे हम दो अच्छी बातें. सबसे कड़वी बात लगाई, ಹೌದಾ? सबसे मीठी सुलह सफाई. ಆಮೇಲೆ कुहू कुहू कोयल झूठ न बोल, सच कहने में लगे न मोल. तू तू मैं मैं गरम लड़ाई, तू चुप मैं चुप.
ನೋಡ್ರಿ, ಲಡಾಯಿ ಕಿಸ್ ಬಾತ್ ಸೆ ಹೋತಿ ಹೈ? ಕಡವಿ ಬಾತೆ ಬೋಲ್ನೆ ಸೆ ಲಡಾಯಿ ಹೋತಿ ಹೈ. ಜಗಳ ಯಾವಾಗ ಆಗ್ತದ? ಕೆಟ್ಟ ಮಾತುಗಳನ್ನು ಆಡುವುದರಿಂದ ಜಗಳ ಆಗ್ತದ. ಕಿಸ್ ಪ್ರಕಾರ ಕಿ ಬಾತ್ ಪರ್ ಮೋಲ್ ನಹಿ ಲಗಾತಾ? ಯಾವ ಸಚ್ ಕಹನೆ ಕಿ ಬಾತ್ ಪರ್ ಮೋಲ್ ನಹಿ ಲಗಾತಾ? ಹೌದಾ? ಸತ್ಯ ಮಾತುಗಳಿಗೆ ಬೆಲೆಯನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಚುಪ್ ರಹನೆ ಕಾ ಲಾಭ ಕ್ಯಾ ಹೈ? ಸುಮ್ಮನೆ ಇರೋದ್ರ ಲಾಭ ಏನು? ದೋನೋ ಪಕ್ಷೋं के ಚುಪ್ ರಹನೆ ಸೆ ಲಡಾಯಿ ಖತಮ್ ಹೋ ಜಾತಿ. ಎರಡೂ ಪಕ್ಷಗಳು, ಹೌದಾ, ಶಾಂತತೆಯಿಂದ ಇರೋದ್ರಿಂದ ಯಾವುದೇ ಜಗಳಗಳು ಉಂಟಾಗುವುದಿಲ್ಲ. ಹಾಗಾದರೆ ಇಲ್ಲಿವರೆಗೂ ಕಬೀರ್ದಾಸ್ ದೋಹೆಯ ಪ್ರಶ್ನಾರ್ಥಗಳನ್ನು ಅಭ್ಯಾಸ ಮಾಡಿದ್ವಿ. ಇದು 17ನೇ ಚಾಪ್ಟರ್ ಆಗಿತ್ತು. ಒಟ್ಟು 8th standard third language ಎಲ್ಲ ಪದ್ಯ ಮತ್ತು ಗದ್ಯ ಭಾಗಗಳ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇದ್ರ ಪ್ಲೇಲಿಸ್ಟ್ ಸೆಪ್ರೇಟ್ ಇದೆ, ಹೋಗಿ ನೋಡ್ಕೊಳ್ಳುವಂಥ ಕೆಲಸ ಮಾಡಿರಿ. ಆಮೇಲೆ ಎಲ್ಲ ಗ್ರೂಪ್ಗಳಿಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you so much.